ನನಗೆ. ಆಮೇಲೆ ನಿರಂತರವಾಗಿ ನಾಟಕಗಳು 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 ಹಿಂಗೆ ಬಂದೆ. ನೆಕ್ಸ್ಟ್ ನಾನು ಇಲ್ಲಿಗೆ ಪ್ರವೇಶ ಕೊಟ್ಟಿರೋದು ಅಷ್ಟೇ, ನಾನೊಬ್ಬ ಬಿಸ್ನೆಸ್ ಮ್ಯಾನ್ ಆಗ್ಬೇಕನ್ನೋದು ನನ್ನ ತಲೆಯಲ್ಲಿ ಇದ್ದುದು.
ಅದಕ್ಕೆ ನಾನು ಬಂದೆ. ಈಗ ನಿಮ್ಮದು ಬಿಲ್ಲವ ಹಿನ್ನೆಲೆಯಲ್ಲಿ ನೋಡಿದ್ರೆ ತುಂಬ ಜನ ಬಿಸ್ನೆಸ್ ಮ್ಯಾನ್ಗಳು, ಹೋಟೆಲ್ ಇಂಡಸ್ಟ್ರಿ ಇರುತ್ತೆ ಅಥವಾ ಫಿಶಿಂಗ್ ಇರ್ಬೋದು, ಅದು ಬೇರೆ ಬೇರೆ ವಿಭಾಗಗಳಲ್ಲಿ ಕೆಲಸ ಮಾಡ್ತಿರ್ತಾರೆ. ಆಮೇಲೆ ಅದೇ ಥರ ಬಿಲ್ಲವ ಜನಾಂಗದ ಹಿನ್ನೆಲೆಯಲ್ಲಿ ಬಂದವರು ಈ ಕಲೆ, ಸಾಹಿತ್ಯ, ಸಂಗೀತ ಮತ್ತು ಸಿನಿಮಾ ಮತ್ತು TV ಫೀಲ್ಡಲ್ಲಿ ತುಂಬ ಜನ ತೊಡಗಿಸ್ಕೊಂಡಿದ್ದಾರಲ್ಲ.
ತುಂಬ ಮಂದಿದ್ದಾರೆ. ನಮ್ಮದು ಆ್ಯಕ್ಚುಲಿ ನಮ್ಮದು ಮೂಲ ಇದೇನಂತ ಹೇಳಿದ್ರೆ, ವ್ಯವಹಾರ ಏನಂತ ಹೇಳಿದ್ರೆ, ನಮ್ಮದು ಈ ವೈದ್ಯರು ನಾವು.
ಹಾಂ,
ನಮ್ಮ ಬಿಲ್ಲವಸ್ ಅಂದ್ರೆ ನಾಟಿ ವೈದ್ಯರು.
ಓಹೋ, ನಾಟಿ ವೈದ್ಯರು.
ನಮ್ಮ ಮೂಲ ಕಸುಬು ಇದು ನಾಟಿ ವೈದ್ಯ.
ಓ, ಹಾಗಾದ್ರೆ ಈ ಬೈದೇತಿ ಮತ್ತೆ ಬಲ್ಲಾಳ ರಾಜರ ಕಥೆನಲ್ಲಿ ಬರೋದು ಆಕೆ.
ಆ ಆ ಆ ಅವರು ಕೋಟಿ ಚೆನ್ನಯರ ಅಕ್ಕ, ಕೋಟಿ ಚೆನ್ನಯ್ಯ ಇರೋದು ಅಕ್ಕ ಅವರು, ಆ ಸಮುದಾಯದಿಂದ ಬಂದಿರೋ.
ಓಹೋ, ಹ್ಮ್, ಹಾ, ಓಕೆ, ಹಾ, ಹೆಣ್ಮಕ್ಳಿಗೂ ನೀವು ಕಲ್ಸಿದ್ರಿ,
ಹೌದೌದೌದೌದು. ನಮ್ದು ಏನಿಲ್ಲ ಏನಿಲ್ಲ ಏನಿಲ್ಲ.
ನಿಮ್ಮ ಭೇದ ಭಾವಗಳೆಲ್ಲ ಏನಿಲ್ಲ?
ನಮ್ಮ ಇದ್ರಲ್ಲಿ ಹೆಣ್ಮಕ್ಳಿಗೂ ಇವಾಗ್ಲಿಗೂ ಅಷ್ಟೇ ಸ್ಟ್ರಾಂಗ್ ಆಗಿದ್ದಾರೆ ಅವರು.
ಹ್ಮ್, ಹಾ,
ಹೆಣ್ಮಕ್ಳು ಅಷ್ಟೇ, ಗಂಡು ಮಕ್ಳು ಅಷ್ಟೇ. ಆದ್ರೆ ಶಾಂತ ಸ್ವಭಾವದವರು ನಮ್ಮ ಸಮುದಾಯದವರೆಲ್ಲ ಶಾಂತ ಸ್ವಭಾವ.
ಹೆಣ್ಮಕ್ಳು.
ಸ್ವಲ್ಪ ಗಂಡು ಮಕ್ಳು ಅಷ್ಟೇ ಶಾಂತ ಸ್ವಭಾವನೇ.
ಹಾ,
ಈಗ ಸಾಲಿಯಾನು ಸುವರ್ಣ ಅದೆಲ್ಲ ಇದೆಯಲ್ಲ, ಆ ಸರ್ನಾಮಗಳಲ್ಲಿ ಅವರೆಲ್ಲ ನಿಜವಾಗಿ ಹೇಳ್ಬೇಕಂದ್ರೆ ಸಿಕ್ಕಾಪಟ್ಟೆ ಶಾಂತ ಸ್ವಭಾವದ ಇದರಲ್ಲಿ ಇರುವಂತವ್ರು.
ನಾವು ಅದಕ್ಕೆ ಮುಂದಕ್ಕೆ ಬರ್ತೀನಿ. ಸಾಲಿಯಾನ ಅಂದ ತಕ್ಷಣ ನೆನಪಾಯ್ತು, ಸದಾಶಿವ್ ಸಾಲಿಯಾನ ಹಿರಿಯ ನಟರು, ಅವ್ರ ಬಗ್ಗೆ ಅವರೆಲ್ಲ ನಿಮ್ಗೆ ಪರಿಚಯ ಇದ್ರ ಹೇಗೆ ಏನು?
ಹಾ, ಹೌದೌದು. ಇಲ್ಲ ಇಲ್ಲ ಇಲ್ಲ, ಅವ್ರ ಬಗ್ಗೆ ನಾವು ಕೇಳಿದ್ದೆ ಅಷ್ಟೇ.
ಹಾ,
ಮಂಗಳೂರು ಸುರೇಶ್ ಸಾಲ್ಯಾನ್ ಅವರು ತುಂಬಾ ಮಂದಿ ಇದ್ದಾರೆ. ಸಾಲ್ಯಾನ್ ಇದ್ರಲ್ಲೆಲ್ಲ ತುಂಬಾ ಮಂದಿ ಇದ್ದಾರೆ. ನಮ್ಮ ಇದರಲ್ಲಿ ಏನಂತ ಹೇಳಿದ್ರೆ ಕಲೆಗೆ ತುಂಬಾ ಮಹತ್ವ ಕೊಡ್ತೀವಿ ನಾವು.
ಡೆಡಿಕೇಶನ್ ಸರ್.
ಡೆಡಿಕೇಶನ್ಗೆ ಇನ್ನೊಂದು ಹೆಸರೇ ನಮ್ಮವರು.
ಅಬ್ಬಾ, ಹಾ,
ಆಕ್ಚುಲಿ ನಮ್ಮವರು ಅನ್ನೋದಕ್ಕಿಂತ ಜಾಸ್ತಿ ಮ್ಯಾಂಗ್ಳೂರಿಯನ್ಸ್ ಹೇಳ್ಬೋದು.
ಹ್ಮ್
ಮ್ಯಾಂಗ್ಳೂರಿಯನ್ಸ್ಗೆ ನಿಮ್ಮ ಆ ಥಾಟ್ ಇದೆಯಲ್ಲ ಅವ್ರದ್ದು, ಏನಾದರೂ ಮಾಡಬೇಕು ಅನ್ನೋ. ನೀವು, ನಾನು ಇವತ್ತು ಹೆಮ್ಮೆಯಲ್ಲಿ ಹೇಳ್ತೀನಿ, ನನ್ನ ಊರಿಗೆ ಬಂದರೆ ಅಥವಾ ನನ್ನ ಸುತ್ತಮುತ್ತಲಿನ ಊರಲ್ಲಿ ಒಂದಿಷ್ಟು ದೊಡ್ಡ ಜಾಗ ನೀವು ಖಾಲಿ ಇರೋದು ತೋರಿಸ್ಕೊಟ್ರೆ ನಾನು ನೀವು ಹೇಳ್ದಂಗೆ ಕೇಳ್ತೀನಿ.
ಹ್ಮ್ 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 ಅಬ್ಬಾ,
ನಮ್ಮ ಊರಿನವರು, ನಮ್ಮ ಕಡೆಯವರು ಎಷ್ಟು ಸ್ವಾಭಿಮಾನಿಗಳು, ಎಷ್ಟು ತುಂಬ ಚೆನ್ನಾಗಿ ಒಂದು ಹುಲ್ಲಿನ ಮನೆ ತೋರಿಸಿದ್ರೆ ನಾನು ನೀವು ಹೇಳ್ದಂಗೆ ಕೇಳ್ತೀನಿ.
ಹ್ಮ್,
ನಾನು ಇರೋದೇ ಇಲ್ಲ. ಸ್ವಾಭಿಮಾನ ಜೀವನಗಳನ್ನು, ಸ್ವಾವಲಂಬಿ ಜೀವನಗಳನ್ನು ಕಟ್ತಾರೆ. ಅವ್ರದ್ದೇ ಆದ ತುಂಬ ಹಾರ್ಡ್ ವರ್ಕ್. ನಾವು ಅಂತಲ್ಲ, ನಮ್ಗಳಿಗೆಲ್ಲ ಅವರೇ ಇನ್ಸ್ಪಿರೇಷನ್ಗಳೆಲ್ಲ, ಊರಿನ ಜನಗಳೇ.
ಆದ್ರೆ ಈ ಸ್ವಾಭಿಮಾನವನ್ನು ಮೀರಿ ನೀವು ಬೆಳೆದಿದ್ದಕ್ಕೆ ಒಂದು ಕತೆ ಇದೆ, ನೀವು ಅದನ್ನ ಮುಂದೆ ಕೇಳ್ತೀನಿ ನಾನು, ನೀವೇ ಹೇಳ್ಬೇಕಾಗತ್ತೆ ಅದನ್ನ. ನೀವು ಮೇಡಮ್ ಬಗ್ಗೆ ಮಾತಾಡ್ತಾ ಇದ್ರಿ, ಟೀಚರು ನಿಮ್ಗೆ ಯಾವ ಶಾಲೆ ಅದು, ಎಲ್ಲಿ, ಯಾವ ಊರು,
ಹಾ, ಸುಧಾ, ನಾನು ಸುಲ್ಕೇರಿ ಮೊಗರು ಅಂತ ನನ್ನ ಊರದ್ದು. ಆಕ್ಚುಲಿ ನಾನು ವಿದ್ಯಾಭ್ಯಾಸ ಆಗಿರೋದು ಸುಲ್ಕೇರಿ ಮೊಗರು ಅನ್ನೋ ಊರಲ್ಲಿ. ಅಲ್ಲಿ ನಾನು ಡಿಗ್ರಿ BA ಆಗಿದೆ ನಂದು, BA Completed.
ಏನು ಓದಿದ್ರಿ ಸರ್ ನೀವು ಪೂರ್ತಿ? ಓ super.
ಅದು ತುಂಬ ಕಷ್ಟದಲ್ಲಾಗಿರೋದು.
ಯಾಕೆ <laughs> ಕಾವಿ ಹೊಡಿಬೇಕಾಗಿತ್ತು?
ಅಂದ್ರೆ I mean copy ಹೊಡೆದೇ ಆಗಿರೋದು. ಕಾಪಿ ಹೊಡೆದಿಲ್ಲ ಅಂದ್ರೆ ಆ BA ಎಲ್ಲ ಮಾಡಕ್ಕಾಗುತ್ತೆ?
ಅದಕ್ಕೆ ನಾನು ನಿಮ್ಮ ಮೇಲೆ ಕೇಸ್ ಬಿದ್ದಿರೋದು. 13 ಕೇಸ್ ಇದೆಯಲ್ಲ,
ಅಯ್ಯೋ, ನಂದು ಡಿಗ್ರಿ ಮುಗಿಬೇಕಾದ್ರೆ 13 ಕೇಸ್ಗಳಿತ್ತು.
ಒಳ್ಳೊಳ್ಳೆ ಕೇಸ್ಗಳ ಸರ್, ಹೇಳ್ಕೊಬೋದು ಯಾವ್ದಾದ್ರು, ಆಮೇಲೆ ಹೇಳ್ತಾ ಹೋಗಿ.
ಅಯ್ಯೋ, ಅದು ಊಪಿ. ಅದು ಯಾಕಂತಂದ್ರೆ ಅದು ಪಾಪ ನನ್ಗೆ ಒಬ್ರು SI ಒಬ್ರು ನನಗೆ ವಾರ್ನಿಂಗ್ ಮಾಡಿದ್ರು,
ಹಾ, ಕಾಲೇಜ್ ಹುಡುಗರು ನೀವು.
ವಿದ್ಯಾಧಾರ ಅಂತ SI ಅವರು ವೇಣೂರಲ್ಲಿ.
ಹಾ,
ನಮ್ದು ಪ್ರತಿಭಟನೆ, ಏಕದಮ್ ಕೂತಿದ್ದಕ್ಕೂ ಪ್ರತಿಭಟನೆ, ನಿಂತಿದ್ದಕ್ಕೂ ಪ್ರತಿಭಟನೆ, ಅಂದ್ರೆ ಒಳ್ಳೊಳ್ಳೆ ಉದ್ದೇಶಕ್ಕೆ, ಅಂದ್ರೆ ಪೋಲಿತನದ ಪ್ರತಿಭಟನೆಗಳಲ್ಲ.
ಓಕೆ. ನೀವು ವಿದ್ಯಾರ್ಥಿ ನಾಯಕರಾಗಿದ್ರಾ?
ಹೌದೌದು, ವಿದ್ಯಾರ್ಥಿ. ನಾನು 7ನೇ ಕ್ಲಾಸಲ್ಲೂ ಪ್ರೆಸಿಡೆಂಟ್, 10thಲ್ಲೂ ಪ್ರೆಸಿಡೆಂಟ್, PUCಯಲ್ಲೂ ಪ್ರೆಸಿಡೆಂಟ್, ಡಿಗ್ರಿಯಲ್ಲೂ ಪ್ರೆಸಿಡೆಂಟ್. ಆಮೇಲೆ ನಮಗೆ ಆವಾಗ ಇದ್ದದ್ದು ABVP. ABVPಯಲ್ಲಿ ನಾನು ಪ್ರೆಸಿಡೆಂಟ್ ಅದೆಲ್ಲ ಆಗಿದ್ದೆ ತುಂಬ. ಆಮೇಲೆ ವಿದ್ಯಾರ್ಥಿ ದಶೆಯಲ್ಲಿ ನಾನು ತುಂಬ ಆಕ್ಟಿವ್ ಆಗಿ
ಓ, ಈಗ ವಿಜುವಲ್ ಮೀಡಿಯಾದಲ್ಲೂ ಪ್ರೆಸಿಡೆಂಟು, ಡೈರೆಕ್ಟ್ರು, ಪ್ರೊಡ್ಯೂಸರು, ಗೊತ್ತಾಯ್ತು ಹೇಳಿ.
<laughs> ಸೊ ಹಂಗಾಗಿ ನಾನು ಅಲ್ಲಿ ಪ್ರತಿಭಟನೆಗಳನ್ನು ಮಾಡ್ತಿರ್ಬೇಕಾದ್ರೆ ವಿದ್ಯಾಧರ್ ಅನ್ನೋ ಅವ್ರ SI, ಅವ್ರಿಗೆ ರಿಟೈರ್ಡ್ ಆಗಿದ್ದಾರೆ ಏನೋ ಗೊತ್ತಿಲ್ಲ, ಅವರೊಂದು ನನಗೆ ಮಾತು ಹೇಳಿದ್ರು,
ಹಾ, ಓಕೆ ಸರ್. ಹ್ಮ್ ಹ್ಮ್ ಹಾ,
ನಮ್ಮ ಹುಡುಗರೆಲ್ಲ ಟೈರ್ ಹಾಕಿ ಬೆಂಕಿಯೆಲ್ಲ ಇಡ್ತಿದ್ರು ಇದಕ್ಕೆ.
ಬೆಂಕಿ.
ಒಂದು ಆಟೋದಲ್ಲಿ ಒಂದು ಹೆಂಗಸು, ಹುಷಾರಿಲ್ಲದ ಹೆಂಗಸು ಬರ್ತಾ ಇತ್ತು. ನಮ್ಮ ಹುಡುಗರು ಏನ್ ಮಾಡಿದ್ದಾರೆ ಅಂದ್ರೆ ಆಟೋನ ವಾಪಸ್ ಕಳಿಸ್ಬಿಟ್ಟಿದ್ದಾರೆ ಗೊತ್ತಿಲ್ಲದೆ.
ಹ್ಮ್
ಅದ್ರಂದ್ರೆ PUC ಲೆವೆಲಲ್ಲಿ ಮಕ್ಕಳಿಗೆ ಎಷ್ಟು ಬುದ್ಧಿ ಇರುತ್ತೆ ಅಂತ ನಿಮ್ಗೆ ಗೊತ್ತು.
ಆ ಆವೇಶ, ಜೋಶು.
ಆವೇಶ ಜೋಶಲ್ಲಿ ಕಳಿಸ್ಬಿಟ್ಟಿದ್ದಾರೆ.
ಹ್ಮ್
ನಾನು ನೋಡಿದ್ದೀನಿ ಅದನ್ನ.
ಹ್ಮ್
ಅಂದ್ರೆ ನಾನು ಬರ್ತೇ, ನಾನು ಹೇಳಿದ್ನಲ್ಲ, ನನ್ನ ಪಪ್ಪ ಒಂದು ನನಗೆ RX 100 ಏನೋ ಕೊಟ್ಟಿದ್ರು ಅವಾಗಲೇ.
ಹ್ಮ್
ನಾನು ಅದರಲ್ಲಿ ಬೆನ್ನಟ್ಕೊಂಡು ಹೋದೆ ಆ ಮನುಷ್ಯನ, ಬೆನ್ನಟ್ಕೊಂಡು ಹೋಗಿ ತಪ್ಪಾಗಿದೆ, ನಮ್ಮಿಂದ ತಪ್ಪಾಗಿದೆ, ನೀವು ದಯವಿಟ್ಟು ಹಂಗೆ ಮಾಡಬೇಡಿ, ವಾಪಸ್ ಬನ್ನಿ ಅಂತ ಅವ್ರನ್ನ ಕಳಿಸ್ಬೇಕಾದ್ರೆ ವಿದ್ಯಾಧರ್ SI ಅವ್ರು ಬಂದು ಒಂದು ಮಾತು ಹೇಳಿದ್ರು ನನಗೆ, ಸುಭಾಷ್ ನಿಂಗೆ ಲೈಫು ಈಗ ನಿನ್ನ ಅಪ್ಪಂದು ಚಿನ್ನ ಸ್ಪೂನಲ್ಲಿ ಬದುಕ್ತಾ ಇದೆಯಾ ನೀನು, ನಿನ್ಗೆ ಲೈಫ್ ಈಗ ಗೊತ್ತಾಗಲ್ಲ, ನಿನ್ನ ಡಿಗ್ರಿ ಮುಗಿದು ಒಂದಿಷ್ಟು ದೊಡ್ಡ ಫೈಲ್ ಹಿಡ್ಕೊಂಡು ನಿನ್ನ ಚಪ್ಪಲಿ ಹರಿ ಸವೆತ ಹೋಗುತ್ತಲ್ಲ, ಅವಾಗ ಗೊತ್ತಾಗುತ್ತೆ ನಿನ್ನ ಲೈಫ್ ಅಂದ್ರೆ ಏನು ಅಂತ ನಿನ್ಗೆ ಅಂತ.
ಹ್ಮ್
ಆದರೆ ಅದನ್ನ ನಾನು ಚಾಲೆಂಜಿಗಾಗಿ ತಗೊಂಡೆ. ನನ್ನ ಪ್ರಿನ್ಸಿಪಾಲ್ ಒಬ್ರು ಹೇಳಿದ್ರು ನನಗೆ, ಸುಭಾಷ್, ನೀನು ಈ ಡಿಗ್ರಿ ಸರ್ಟಿಫಿಕೇಟ್ ಇಲ್ಲದೆ ನೀನು ಬದುಕಕ್ಕೆ ಚಾನ್ಸೇ ಇಲ್ಲ ಅಂತ. ನಾನು ಎರಡನ್ನೂ ಚಾಲೆಂಜ್ ಆಗಿ ತಗೊಂಡೆ. ನಾನು ತುಂಬ ಒಂಥರ ಸ್ವಾಭಿಮಾನಿ ಈ ವಿಷಯಗಳಲ್ಲೆಲ್ಲ. ಎಲ್ಲೂ ನಾನು ನನ್ನ ಲೈಫಲ್ಲಿ ಎಲ್ಲೂ ಸರ್ಟಿಫಿಕೇಟ್ನ ತೋರಿಸೇ ಇಲ್ಲ. ನಾನು ಡಿಗ್ರಿ ಸರ್ಟಿಫಿಕೇಟ್ನ ಎಲ್ಲೂ ತೋರ್ಸದೆ ಬದುಕ್ತಾ ಇದ್ದೀನಿ. ವಿದ್ಯಾಧರ್ ಹೇಳಿದ ಒಂದು ಮಾತುಗೂ, ನಿನ್ನ ಇದನ್ನ ಹಿಡ್ಕೊಂಡು ಅಳಿತೀಯ ನೋಡು, ಅವಾಗ ನಿನ್ಗೆ ಲೈಫ್ ಗೊತ್ತಾಗುತ್ತೆ ಅಂತ. ಒಂದಿನ ನಾ ಸರ್ಟಿಫಿಕೇಟ್ ಹಿಡ್ಕೊಂಡು ಅಲ್ದ ಮಗನೇ ಅಲ್ಲ.
ಗೊತ್ತಾಯ್ತು. ಈಗ ಪದವಿ ಪತ್ರ ನೀವೇನಾದ್ರು ತೋರಿಸಿದ್ದಿದ್ರೆ ಇವತ್ತು ನಿರ್ದೇಶಕ ಮತ್ತೆ ನಿರ್ಮಾಪಕ ಪದವಿ ನಿಮ್ಗೆಲ್ಲಿ ಸಿಕ್ತಿತ್ತು?
ಹೌದು. ಒಂದು ಅದು.
ಕರೆಕ್ಟ್. ಓಕೆ.
ಇನ್ನೊಂದೇನಂತಂದ್ರೆ ಅವ್ರು ಹೇಳಿದನ್ನ ಅದರ ಸಾರನ ನಾನು ತುಂಬಾ ಎತ್ಕೊಂಡೆ.
ಹ್ಮ್ ಹ್ಮ್
ನಾನು ಅವ್ರಿಗೆ ಟಕ್ಕರ್ ಕೊಟ್ಟಿರ್ಬೋದು, ಆದ್ರೆ ಅವ್ರು ಹೇಳಿರುವ ಮೂಲ ಸಾರಗಳಿದೆಯಲ್ಲ ಅದು ತುಂಬಾ ಬ್ಯೂಟಿಫುಲ್. ನಿಜವಾಗಿ ಹೌದು. ವಿದ್ಯಾರ್ಥಿ ಜೀವನಗಳಲ್ಲಿ ನಾವು ಎಷ್ಟು ನಮ್ಮ ಅಮೂಲ್ಯವಾದ ಕ್ಷಣಗಳನ್ನು ವೇಸ್ಟ್ ಮಾಡ್ತಾ ಹೋಗ್ತೀವೋ ಅದು ನಮ್ಮ ಜನ್ರೇಷನ್ಗೆ ಓಕೆ, ಇನ್ ನೆಕ್ಸ್ಟ್ ಜನ್ರೇಷನ್ಗೆ ಸಾಧ್ಯನೇ ಇಲ್ಲ ಸರ್, ಸಾಧ್ಯನೇ ಇಲ್ಲ, ಬದುಕಕ್ಕೆ ಸಾಧ್ಯನೇ ಇಲ್ಲ.
ನೀವು ಹೇಳಿ ಹೇಳಿ.
ನಾವು ಅದನ್ನ ಸ್ಪೋರ್ಟಿವ್ ಆಗಿ ತಕೊಂಡು ಸ್ಪೋರ್ಟಿವ್ ಆಗಿ ಹೋದ್ರೆ ಅಥವಾ ಏನಾದ್ರೂ ಒಂದು ಅಚೀವ್ಮೆಂಟ್ ನಮ್ಮ ರಂಗದಲ್ಲೇ ಮಾಡ್ಬೇಕಾಗಿಲ್ಲ, ಇದು ಅಚೀವ್ಗಳನ್ನೆಲ್ಲ ನಮ್ಮ ರಂಗದಲ್ಲೇ ಮಾಡ್ಬೇಕಾಗಿಲ್ಲ, ಎಲ್ಲ ರಂಗದಲ್ಲೂ ಅದ್ಭುತವಾಗಿ ಮಾಡ್ಬೋದು, ಅದ್ಭುತವಾಗಿ ಇದು ಮಾಡ್ಬೋದು. ಆದ್ರೆ ನಮ್ಮ ಕಾನ್ಸಂಟ್ರೇಷನ್ ಅಷ್ಟು ಲೆವೆಲ್ ಆಗಿರ್ಬೇಕು ಅಂತ ನಾನು
ನನಗೆ ನೋಡಿ, ನೀವು ವಿದ್ಯಾರ್ಥಿ ನಾಯಕರು, ನಿಮ್ಮಿಂದ 100 200 300 ಜನ ಹುಡುಗರು ಇದ್ರೇನು, ಅವರೆಲ್ಲರ ಮಧ್ಯೆ ನಿಮ್ಮನ್ನ ಕರೆದು ಆ ಪ್ರಿನ್ಸಿಪಾಲ್ ಮತ್ತೆ ಈ ವಿದ್ಯಾಧರ ಇನ್ಸ್ಪೆಕ್ಟರ್ ಹೇಳ್ತಾರೆ ಅಂದ್ರೆ ಭವಿಷ್ಯದ ಸೂಚನೆ ಅವ್ರಿಗೆ ಸಿಕ್ಕಿರ್ಬೇಕು, ನಿಮ್ಗೊಂದು ಗ್ರೇಟ್ ಫ್ಯೂಚರ್ ಇದೆ ಅಂತ ಏನೋ.
ಮೋಸ್ಟ್ಲಿ ನನ್ಗೆ ಯಾವಾಗಲೂ ಟೀಚರ್ಸ್ಗಳೆಲ್ಲ ನನ್ನ ಮೇಲೆ ಆಪಾದನೆ ಆಗ್ತಿದ್ದದ್ದು ಏನ್ ಗೊತ್ತಾ, ಸುಭಾಷ್ ನೀನ್ ಬದುಕ್ತೀಯಾ, ನಿನ್ ಜೊತೆ ಇದ್ದವ್ರನ್ನ ಹಾಳು ಮಾಡ್ತೀಯ ನೀನು.
ಹ್ಮ್. <laughs> ಇಲ್ಲ ಇಲ್ಲ, ನಾವೆಲ್ಲ ನಿಮ್ ಜೊತೆ ಎದ್ದು ಒಳ್ಳೆ ಹೆಸರು ತಗೊಂಡಿದೀವಪ್ಪ.
<laughs> ಅದಲ್ಲ
ಕೆಂಡ ಸಂಪಿಗೆ ಎಲ್ಲೋದ್ರೂ ನಾನು ಇವತ್ತು ಗುರುತಿಸ್ತಾರೆ.
ರಿಯಲಿ ಅದೇ ಅವರು ಹೇಳ್ತಿರೋದಂದ್ರೆ ಹುಡುಗರು ಬುದ್ಧಿ.
ಓಕೆ.
ಅವ್ರು ನನಗೆ ಒಬ್ಬೊಬ್ರು ಟೀಚರ್ಸ್ ನನ್ನನ್ನು ಕರೆದು ಹೆಂಗ್ ಹೇಳ್ತಿದ್ರಂದ್ರೆ, ಸುಭಾಷ್ ನಿನ್ನ ಸ್ಕಿಲ್ಲೇ ಬೇರೆ, ನಿನ್ನ ಆಲೋಚನೆಗಳೇ ಬೇರೆ, ನೀನ್ ಬದುಕ್ತಾ ಹೋಗ್ತೀಯಾ, ನಿನ್ಗೆ ನಾಳೆ ಹೆಂಗ್ ಬದುಕಬೇಕು ಅಂತ ಗೊತ್ತು.
ಹ್ಮ್ ಹ್ಮ್ ಓಕೆ.
ಆದ್ರೆ ನಿನ್ ಜೊತೆ ಇರುವ ಹುಡುಗರು ಇದಾರಲ್ಲ, ಅವ್ರು ಏನಾದ್ರು ದುಶ್ಚಟಗಳಿಗೆಲ್ಲ ಸಾಹಸ ಮಾಡ್ಕೊಂಡು ಸ್ಪಾಯ್ಲ್ ಮಾಡ್ಕೊಂಡ್ರೆ.
ಅವರು
ಆದ್ರೆ ಒಂದ್ ಹೇಳ್ತೀನಿ ಸರ್, ನನ್ನ ಜೊತೆ ಓದಿದವರು, ನಾನು ಗಾಡ್ ಪ್ರಾಮಿಸ್ ಆಗಿ ಹೇಳ್ತಿರೋದು ಇದನ್ನ, ಓದೋರು ಎಲ್ಲರೂ ಒಬ್ಬನೇ ಒಬ್ಬ ಮನುಷ್ಯ ಬಚ್ಚಲಿ ತರ ಬದುಕ್ತಾ ಇಲ್ಲ, ಸ್ಟ್ಯಾಂಡರ್ಡ್ ಆಗಿ ಬದುಕೋ ತನಕನು ಬಿಟ್ಟಿಲ್ಲ ನಾನು.
ಓ, ಅವ್ರ ಜೊತೆ ಒಡನಾಟ ಇಟ್ಕೊಂಡಿದ್ರ?
ನನ್ನ ಫ್ರೆಂಡ್ಸ್ ಸರ್ಕಲ್ ಅಲ್ಲಿ, ನನ್ನ ಜೊತೆ ಓದಿದವರಲ್ಲಿ ಹುಡುಗಿರಿರ್ಲಿ ಹುಡುಗರಿರ್ಲಿ, PUC ಹಿಡಿದು ನನಗೆ ಆಪಾದನೆಗಳು ಬಂದಿರೋದು PUC ಡಿಗ್ರಿವರೆಗೂ ನನ್ನ ಜೊತೆ ಓದಿದವರು ಎಲ್ಲರೂ ವೆಲ್ ಸೆಟ್ಲ್ಡ್, ತುಂಬ ಒಳ್ಳೆ ಒಳ್ಳೆ ಪೋಸ್ಟ್ಗಳಲ್ಲಿ ಇದ್ದಾರೆ.
ಹಾ. <laughs> ನಿಮ್ಮ ಪ್ರಯತ್ನ ಅಲ್ಲಿ ಜಾಸ್ತಿ ಇದೆ ಅದಕ್ಕೆ.
ಅಂದ್ರೆ ಅವ್ರಿಗೆ ನನ್ನ ಕೈಯಲ್ಲಿ ಅವ್ರು ಯಾವ ಲೈನಲ್ಲಿ ಹೋಗ್ತಾರ ಅದಕ್ಕೆ ನನ್ನ ಹೆಲ್ಪಿಂಗ್ ಇತ್ತು. ಅದು ಯಾವ ರೀತಿಯಲ್ಲಾದರೂ
ಹಾಗಾದ್ರೆ ಇನ್ನೊಂದು ಸ್ವಲ್ಪ ಕೆಲವೇ ವರ್ಷಗಳಲ್ಲಿ ನಾವು ನಿಮ್ಮನ್ನ ರಾಜಕೀಯದಲ್ಲಿ ನೋಡ್ಬೋದು.
ಇಲ್ಲ, ಸಾಧ್ಯನೇ ಇಲ್ಲ. ನನ್ನ ಫ್ಯಾಮಿಲಿ ರಾಜಕೀಯ, ನನ್ನ ಅಣ್ಣ
ಇಲ್ಲ, ಆ ಗುಣ ಇದೆಯಲ್ಲ ಅದನ್ನ ಹೇಳಿದೆ ನಾನು, ನಿಮ್ಮನ್ನ ಕಾಲು ಎಳಿತಾ ಇಲ್ಲ. ಒಬ್ಬ ರಾಜಕೀಯ ನಾಯಕರಿಗೆ ಬೇಕಾಗಿರೋ ಗುಣ ಅಲ್ವಾ ಅದು? ಎಲ್ಲರ ಜೊತೆಗೆ ತಗೊಂಡೋಗಿ ಅಲ್ವಾ?
ಅದು ಬೇಡ ಸರ್, ನಮ್ಮದೇ ಲೈನಲ್ಲಿ ತಗೋಣ, ನಮ್ಮ ರಂಗದಲ್ಲೇ ನೋಡೋಣ ಅದನ್ನ, ನಮ್ಮ ರಂಗದಲ್ಲೇ ಮಾಡ್ಕೊಂಡು ಹೋಗೋಣ. ನಮ್ಮ ರಂಗದಲ್ಲಿ ಮಾಡಿರೋರು ಎಷ್ಟು ಜನ ಇಲ್ಲ.
ಓಕೆ.
ನಮಗೆ ಇತ್ತೀಚೆಗೆ ನಮ್ಮ ಅಪ್ಪು ಸರ್ ಆಗಲಿ, ಅಥವಾ ತುಂಬ ನಾಯಕರುಗಳಲ್ಲಿ ದರ್ಶನ್ ಸರ್ ಆಗಲಿ, ಸುದೀಪ್ ಸರ್ ಆಗಲಿ, ಎಲ್ಲರೂ ಅವ್ರವ್ರದ್ದೇ ಆದ ಇದರಲ್ಲಿ ಮಾಡೋದು. ನಮ್ಮ ರಂಗದಲ್ಲಿ ನಾವು ಹೆಸರು ಮಾಡೋಣ. ಡೈರೆಕ್ಟರ್ಗಳಲ್ಲಿ ಅಥವಾ ನಾವು ಒಬ್ಬ ಟೆಕ್ನಿಷಿಯನ್ಗಳಲ್ಲಿ ಆಗಿ ನಾವು ಏನೇನು ಮಾಡ್ಬೋದು ಅದನ್ನು ಮಾಡ್ಕೊಂಡು ಹೋಗೋಣ. ಈಗಲೂ ಮಾಡ್ತಾ ಇದ್ದೀನಿ ನಾನು, ಮುಂದೆನೂ ಮಾಡ್ತೀನಿ. ಬಟ್ ಅದು ಎಲ್ಲೂ ಗೊತ್ತಾಗಬಾರ್ದು. ನನ್ನ ಇನ್ಸ್ಪಿರೇಷನ್ ಅಂದರೆ ನನಗೆ ಅಪ್ಪು ಸಾರೇ. ಅಪ್ಪು ಸಾರದ್ದು ಇದನ್ನೇ ನಾನು ತುಂಬ ಲೈಕ್ ಮಾಡ್ತೀನಿ ನಾನು ಅವ್ರದ್ದು. ಆ ರೀತಿ ಸಾಧನೆಯಲ್ಲಿ ಹೋಗ್ಬೇಕು ಅನ್ನೋದೇ ನನ್ನ ಆಸೆ.
ನೀವು ಅಪ್ಪು ಸರ್ ಅಂತ ಹೇಳಿದ್ರಿ. ನಾನು ದಕ್ಷಿಣ ಕನ್ನಡ ಜಿಲ್ಲೆಯವನೇ, ಉಡುಪಿ ಜಿಲ್ಲೆಯವನೇ. ನಾನು ಅಲ್ಲಿ ಬೆಳೆದ್ರಿಂದ ನಿಮ್ಗೆ ಹೇಳ್ತಾ ಇದ್ದೀನಿ. ನಮಗೆ ನಮ್ಮ ಊರಿನವ್ರಿಗೆಲ್ಲ ಈ ಹೀರೋಗಳು ಅಥವಾ ಆ ಥರದ್ದೆಲ್ಲ ಅಂದಾಗ ಎಷ್ಟು ಮಟ್ಟಿಗೆ ಅಷ್ಟಕ್ಕೆ ಇಟ್ಕೊಂಡಿರ್ತೀವಿ. ಓ ಹಾ ಅನ್ನೋ ಥರ ಆರಾಧನೆ, ಮತ್ತೊಂದು ಮಗದೊಂದು ಕ್ಷೀರಾಭಿಷೇಕ ಅದು ಇದೆಲ್ಲ ಏನು ಮಾಡಲ್ಲ. ಅಂಥದ್ರಲ್ಲಿ ಎಲ್ಲೋ ಕೆಲವು ಕೇಸ್ಗಳಲ್ಲಿ ನಿಮ್ಮ ಥರ ಆರಾಧನೆ ಮಾಡೋರು ಅಥವಾ ತುಂಬ ಇಷ್ಟಪಡೋರು ಅಂತ ನೀವು ಪುನೀತ್ ಬಗ್ಗೆ ಹೇಳೋರಲ್ವಾ, ಆ ಥರದವ್ರು ಇರ್ತಾರೆ. ಅದು ಏನಂತಾರೆ ಅದಕ್ಕೆ, ಎಕ್ಸೆಪ್ಷನಲ್ ಇವೆಲ್ಲ ಹೇಗೆ?
ಇಲ್ಲ, ನಮ್ದ್ರಲ್ಲಿ ನಾವು ಯಾಕೆ ಮಾಡ್ತಿಲ್ಲ ಅಂದರೆ, ನಮ್ಮ ಕಡೆಯವರೆಲ್ಲ ನಾವು ಬಾಲ್ಯದಿಂದಲೂ ಈ ವೈಭವಗಳನ್ನೆಲ್ಲ ನೋಡ್ಕೊಂಡು ಬಂದವರು.
ಓಕೆ
ನಾನಾ ರೀತಿಯಲ್ಲಿ ಇರ್ಬೋದು. ಅದು ಕೈ ಎಟುಕುವಂಗೆ ಸ್ವಾಮೀಜಿಗಳು ಇರ್ತಾರೆ ನಮ್ಮ ಹತ್ರ, ಕೈ ಎಟುಕುವಂಗೆ ದೇವಸ್ಥಾನಗಳು ಸಿಗ್ತವೆ, ಕೈ ಎಟುಕುವಂಗೆ ರಾಜಕಾರಣಿಗಳು ಇವರು ಅವರೆಲ್ಲನೂ ನೋಡ್ತಾ ಇರ್ತೀವಿ ನಾವು.
ಓಕೆ.
ನಿಮ್ಗೆ ಕೈ ಎಟುಕದ ಮನುಷ್ಯನ ತಾನೇ ದೂರದ ಬೆಟ್ಟಿಗೆ ನುಣ್ಣಗಾಗೋದು. ನಿಮ್ಗೆ ಎಲ್ಲಾನು ಹತ್ರದ. ಈಗ ನಾನು ಯಕ್ಷಗಾನದಲ್ಲಿ ನೀವು ನೋಡ್ಬೋದು, ಯಕ್ಷಗಾನದಲ್ಲಿ ನಾವು ನೋಡ್ಬೇಕಾದ್ರೆ ಒಬ್ಬ ರಾಜನ ಪಾರ್ಟಿ ಅವ್ರಿಗೆ ವಾಸ್ತವ ಗೊತ್ತು. ಮಂಗಳೂರಿಯನ್ಸಿಗೆ ಮತ್ತು ಉಡುಪಿಯನ್ಸಿಗೆ ವಾಸ್ತವ ಕತೆ ಗೊತ್ತು ಅವ್ರಿಗೆ. ಯಕ್ಷಗಾನದಲ್ಲಿ ಒಬ್ಬ ರಾಜನ ವೇಷ ಹಾಕ್ತಾನೆ. ಅವನು ವೇಷಧಾರಿಯಾಗಿದ್ದಾಗ ಅವನು ಹೇಳ್ತಾನೆ, ನೋಡಪ್ಪ ಅರ್ಧ ರಾಜ್ಯ ಕೊಡ್ತೀನಿ, ನೋಡಪ್ಪ ನಿನ್ಗೆ ಅದು ಕೊಡ್ತೀನಿ, ಇದು ಕೊಡ್ತೀನಿ, ನನ್ನ ಸಾಮ್ರಾಜ್ಯ ಕೊಡ್ತೀನಿ, ಚಿನ್ನ ಕೊಡ್ತೀನಿ, ಎಲ್ಲ ಕೊಡ್ತೀನಿ ಅಂತ ಹೇಳ್ತಾನೆ. ವೇಷ ತೆಗೆದು ಕೂಡಲೇ ಅವನು ಹೇಳ್ತಾನೆ ದನಿ ಹತ್ರ ಹೋಗಿ, ಅಣ್ಣ ನಂದು ಇವತ್ತಿದ್ದು 250 ರೂಪಾಯಿ ಕೊಡಿ ಅಂತ ಅವನು ಕೇಳ್ತಾನೆ. ಇದು ವಾಸ್ತವ. ಮಂಗಳೂರಿಯನ್ಸಿಗೆ ಇದು ಗೊತ್ತು.
ನಮಗೆ ಯಾವುದಿದ್ರು ಎಲ್ಲೆಲ್ಲಿ ಎಷ್ಟೆಷ್ಟು ಇಡಬೇಕು, ಎಷ್ಟೆಷ್ಟು ಇಡಬೇಕು, ಅದಕ್ಕೆ ಅವರು ಅಷ್ಟೊಂದು ಅವ್ರಿಗೇನು ದ್ವೇಷಿಗಳಲ್ಲ. ರಾಜ್ಕುಮಾರದ್ದು ಇದಿದೆ, ಸ್ಟ್ಯಾಚುಗಳಿದೆ, ಮಂಗಳೂರಲ್ಲೂ ಇದೆ. ರಾಜ್ಕುಮಾರ್ ರೋಡ್ಗಳಿಗೂ ಹೆಸರು ಮಂಗಳೂರಲ್ಲೂ ಇದೆ. ಅಭಿಮಾನ ತುಂಬ ಇದೆ, ಕನ್ನಡ ಪ್ರೇಮ ತುಂಬ ಇದೆ, ಎಲ್ಲನೂ ಇದೆ. ಮಂಗಳೂರಿಯನ್ಸ್ಗೂ ಇಲ್ಲಿಗೂ ಸ್ವಲ್ಪ ಈಗ ಹೆಂಗಾಗಿದೆ ಅಂದರೆ, ಮಂಗಳೂರಿಯನ್ಸು ತುಳು, ಇಲ್ಲಿ ಕನ್ನಡ, ಹಂಗೆ ಅವರೊಂದು ಸ್ವಲ್ಪ ಬೇರೆ, ಇವರೆಲ್ಲ ಬೇರೆ, ಹಂಗೆ ಹಿಂಗೆ ಅನ್ನೋದು ಇಲ್ಲ. ಮಂಗಳೂರಿಯನ್ಸ್ಗೆ ಇರುವಷ್ಟು ಕನ್ನಡ ಪ್ರೀತಿ, ಅವರು ಕನ್ನಡನ, ಅವ್ರ ಮಾತೃಭಾಷೆ ತುಳು, ಏನು ಮಾಡೋಕ್ಕಾಗಲ್ಲ, ಅವರು ಬಂದಾಗಿದೆ ಅದು. ತುಳುಲ್ಲೇ ಮಾತಾಡಬೇಕು. ಉಡುಪಿಲಿ ತುಳು ಮಾತಾಡ್ತಾರೆ ಜಾಸ್ತಿ ಇಲ್ಲ, ಕನ್ನಡನೇ ಮಾತಾಡ್ತಾರೆ. ಈ ಬಾರ್ಡರ್ಗಳಲ್ಲೆಲ್ಲ ಕನ್ನಡನೇ ಮಾತಾಡ್ತಾರೆ. ತುಳುನ ಬೆಳೆಸ್ತಾ ಇದ್ದಾರೆ, ಇದು ಆರಾಧನೆ ಮಾಡ್ತಿದ್ದಾರೆ. ಕನ್ನಡನ ಅಷ್ಟೇ ಪ್ರೇಮದಿಂದ ನೋಡ್ತಾರೆ. ಸೊ ಹಂಗಾಗಿ ಅವ್ರದ್ದು ಸ್ವಾಭಿಮಾನ ಮತ್ತು ಅವ್ರದ್ದು ಇದನ್ನ ಬಿಟ್ಟು ಅವ್ರು ಎಲ್ಲೂ ಇದು ಮಾಡಿಲ್ಲ. ಒಬ್ಬ ಆರ್ಟಿಸ್ಟ್ ಬಂದ್ಕೊಳ್ಳಿ ವಾವ್ ವಾವ್ ಇಲ್ಲ, ಆರ್ಟಿಸ್ಟ್ ಬಗ್ಗೆ ಅಭಿಮಾನ ಇದೆ. ಈಗ ದರ್ಶನ್ ಬಂದಾಗ್ಲೂ ಒಳ್ಳೆ ಅಭಿಮಾನ ಇರುತ್ತೆ. ಸುದೀಪ್ ಸರ್ ಬಂದಾಗ್ಲೂ, ಈಗ ಕಟೀಲಿಗೆ ಮೊನ್ನೆ ನಮ್ಮ ಕಟೀಲಿಗೆ ಮತ್ತು ಈ ರೀಸೆಂಟ್ ಆಗಿ ಸುದೀಪ್ ಸರ್ ಒಂದು ಫಂಕ್ಷನ್ಗೆ ಹೋದ್ರು, ಅಲ್ಲೂ ಒಳ್ಳೆ ಒಪಿನಿಯನ್ ಇದೆ ಎಲ್ಲರ ಬಗ್ಗೆ. ಅವ್ರಿವ್ರು ಅಂತಲ್ಲ, ದೊಡ್ಡ ದೊಡ್ಡ ಸ್ಟಾರ್ ಅಂತ ನಾನು ಹೆಸರಿಗೆ ಹೇಳಿದೆ ಅಷ್ಟೇ, ಒಳ್ಳೆ ಅಭಿಮಾನ ಇದೆ.
ನಿಮ್ಮಲ್ಲೆಲ್ಲರೂ ದೊಡ್ಡ ಸ್ಟಾರ್ಗಳೇ ಯಾಕೆ? ಚಿಕ್ಕ ಚಿಕ್ಕ ಸ್ಟಾರ್ಗಳ ಹೆಸರು ಸಿಗಲ್ಲ ನಮಗೆ.
ಅಲ್ಲ, ನಮ್ಮ ಈಗ ಋಷಭ್ ಸರ್ ಆಗಲಿ, ಹೌದು ಋಷಭ್ ಸರ್, ಆಮೇಲೆ ರಕ್ಷಿತ್ ಶೆಟ್ಟಿ, ಆಮೇಲೆ ನಮ್ಮ ಇವರು ಅಂದ್ರೆ ಡೆಡಿಕೇಶನ್ ಸರ್ ಅದು
ನೋಡಿ, ಐಶ್ವರ್ಯ ರೈಯಿಂದ ಹಿಡಿದು ಶಿಲ್ಪಾ ಶೆಟ್ಟಿಯಿಂದ ಹಿಡಿದು, ಹಾ, ಹೇಗದು ಸುಂದರಣ್ಣ ಸುವರ್ಣ ಆಗ್ಬೋದು, ಮತ್ತೊಬ್ಬರು ಆಗ್ಬೋದು, ಎಲ್ಲ ದೊಡ್ಡ ದೊಡ್ಡ ಹೆಸರುಗಳು.
ಎಲ್ಲರೂ ತುಂಬಾ.
ಹೆಂಗದು?
ಈಗ ವಿನು ಬಳಂಜ ಅವರು ಅಂತ ಡೈರೆಕ್ಟ್ರು, ತುಂಬಾ ಫೇಮಸ್ ಡೈರೆಕ್ಟ್ರು ಅವರು. ಎಲ್ಲರೂ ಅಂದ್ರೆ ಡೆಡಿಕೇಶನ್ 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 ಡೆಡಿಕೇಶನ್. ನಾವು ಇದನ್ನ ಈ ಕೆಲವರು ನಮ್ಮ ರಂಗದಲ್ಲಿ ಎರಡು ಆಪ್ಷನ್ ಇಟ್ಕೊಂಡು ಬರ್ತಾರೆ, ಅನಿವಾರ್ಯ ಮತ್ತು ಅಗತ್ಯ ಅಂತ.
ಓಕೆ,
ಅನಿವಾರ್ಯ ಮತ್ತು ಅಗತ್ಯದ ಮೇಲೆ ಹೋರಾಡ್ತಾ ಇರ್ತಾರೆ. ಎರಡರಲ್ಲೂ ಇಟ್ಟು ಅವ್ರು ಕನ್ಫ್ಯೂಷನ್ ಆಗಿ ಎರಡೂ ಆಗಲ್ಲ.
ನೀವು ರಂಗಕ್ಕೆ ಬಂದಿದ್ದು ಈ ನಾವು ವಿಡಿಯೋ ಬಂದಿದ್ದೀವಲ್ಲ, ವಿಜುವಲ್ ಮೀಡಿಯಾಗೆ ಬಂದ್ರಲ್ಲ, ಅಗತ್ಯನೋ ಅನಿವಾರ್ಯನೋ?
ನಾನು ಬಂದಾಗ ನಿಜವಾಗ್ಲೂ ಹೇಳ್ತೀನಿ, ಅನಿವಾರ್ಯ.
ಅನಿವಾರ್ಯ. ಬರೋದಕ್ಕೆ ಮುಂಚೆ ನಾವೊಂದು ವಿಷಯ ಬೇಕಾಗಿತ್ತು ನನಗೆ. ನಿಮ್ದು ತುಂಬ ಕುಟುಂಬ, ನಿಮ್ಮ ತಂದೆ ಬಗ್ಗೆ ಹೇಳಿದ್ರಿ, ಸ್ಫುರದ್ರೂಪಿಯಾಗಿದ್ರು, ಲೇಡೀಸ್ ಪಾತ್ರಗಳನ್ನೆಲ್ಲ ಮಾಡ್ತಾ ಇದ್ರು, ತುಂಬಾ ಹೆಸರಿತ್ತು ಅಂತೆಲ್ಲ. ಅಮ್ಮನ ಬಗ್ಗೆನೂ ಹೇಳ್ತಾ ಇದ್ರು. ನಿಮ್ದು ಕುಟುಂಬದಲ್ಲಿ ಅಣ್ಣ ತಮ್ಮಂದಿರು, ಅಕ್ಕ ತಂಗಿದ್ರು ಎಷ್ಟು ಜನ ಇದ್ರು? ಅವರ ಮಧ್ಯದಲ್ಲಿ ನೀವೊಬ್ಬರೇ ಕಲಾವಿದರಾಗಿ ಬಂದ್ರ ಈ ಕ್ಷೇತ್ರಕ್ಕೆ? ಅವರೆಲ್ಲ ಹೇಗಾದ್ರು? ನಿಮ್ಗೊಬ್ಬರಿಗೆ ಒಲ್ದಿದ್ದ ಈ ಕಲಾದೇವಿ
ಹೌದು, ನನ್ನ ಫ್ಯಾಮಿಲಿಯಲ್ಲಿ ನಾವು 4 ಜನ ಮಕ್ಕಳು.
ಹೇಗೆ? ಹಾ ಹಾ
4 ಜನ ಮಕ್ಕಳಲ್ಲಿ ಅವರು ಆ್ಯಕ್ಟಿಂಗು ಅದು ಇದು ಎಲ್ಲ ಏನಿಲ್ಲ, ಅವ್ರದ್ದು ಅವ್ರದ್ದೇ.
ಹ್ಮ್
ನನ್ನ ದೊಡ್ಡ ಅಣ್ಣ ಪೊಲಿಟಿಕಲ್ ಅವರು, ಅಲ್ಲಿ ತಾಲೂಕಲ್ಲಿ ನಮ್ಮ ಬೆಳ್ತಂಗಡಿ ತಾಲೂಕಲ್ಲಿ ತಾಲೂಕ್ ಪಂಚಾಯತ್ ಸದಸ್ಯ ಎಲ್ಲ ಆಗಿದ್ದಾರೆ ಅವರು.
ಹ್ಮ್
ಆಮೇಲೆ ಯುವ ಮೋರ್ಚಾ ಅಧ್ಯಕ್ಷ ಅದು ಇದೆಲ್ಲ ಆಗ್ತಾ ಇದ್ದಾರೆ. ಅದಕ್ಕೂ ನನಗೂ ಅದಕ್ಕೂ ಸ್ವಲ್ಪ ಡಿಫ್ರೆನ್ಸ್. ಈ ರಾಜಕೀಯಕ್ಕೂ ನನಗೂ ಸ್ವಲ್ಪ ನಾನು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತೀನಿ.
ಸಾರ್, ಕೆಂಡ ಸಂಪಿಗೆಲ್ಲಿ ಪೂರ್ತಿ ರಾಜಕೀಯನೆಲ್ಲ ಮಾಡಿದ್ದೀವೋ.
<laughs> ನಾನು ಮಾಡಿಸಿರೋದು, ನಾನು ಮಾಡಿದ್ದಲ್ಲ, ನಿಮ್ಮನ್ನು ಮಾಡಿಸಿರೋದು.
ನನ್ನನ್ನು ಅದೇ ನಮ್ಮ ಅಣ್ಣನ್ ನೋಡ್ಕೊಂಡು ನೋಡ್ಕೊಂಡು ಮಾಡಿದ್ರ.
ಆ ಆ ಕ್ಯಾರೆಕ್ಟರ್ನ ನಾನು ಪಾತ್ರದಲ್ಲೂ ಮಾಡಿಸ್ತೀನಿ, ರಿಯಲ್ ಲೈಫಲ್ಲೂ ಮಾಡ್ತೀನಿ ಆ ರೀತಿ.
ಓಕೆ.
ಆಮೇಲೆ ನನ್ನ ದೊಡ್ಡಮ್ಮನ ಮಗ ಒಬ್ಬ ಇದ್ದಾನೆ, ವಿವೇಕ್ ಅಂತ, ಸಂಪತ್ತು ಅಂತ ಅವನ ತಮ್ಮ.
ಹ್ಮ್ ಹ್ಮ್
ಅವನು ಉತ್ತಮ ಕಲಾವಿದ, ಅವನು ನಮ್ಮ ಜೊತೆನೆಲ್ಲ ಇದು ಮಾಡ್ತಿದ್ದ. ಅದರ್ವೈಸ್ ಬೇರೆ ನಮ್ಮ ಫ್ಯಾಮಿಲಿಯಲ್ಲಿ ನನ್ನ ಅಕ್ಕನ ಮಕ್ಕಳಾಗ್ಲಿ, ನನ್ನ ಇವರು ತಂಗಿ ಮಕ್ಕಳಾಗ್ಲಿ, ಒಳ್ಳೊಳ್ಳೆ ಟ್ಯಾಲೆಂಟೆಡ್ಗಳಿದ್ದಾರೆ ಆ್ಯಕ್ಚುಲಿ.
ಹ್ಮ್
ಆದರೆ ನಾನು ಫಸ್ಟ್ ಹೇಳೋದು ಒಂದೇ, ನಿಮ್ಮ ಎಜುಕೇಷನ್ ಮುಗಿಬೇಕು, ನೀವು ಫಸ್ಟ್ ನಿಮ್ಮ ಕಾಲಲ್ಲಿ ನಿಂತ್ಕೋಬೇಕು.
ಸರ್
ಅವಾಗ ನಾನೇ ಕರ್ಕೊಂಬರ್ತೀನಿ ನಿಮ್ಮನ್ನ.
ಸರ್, ನೀವು ನಿಮ್ಮ ಪದವಿ ಪತ್ರನ ಯಾರಿಗೂ ತೋರಿಸ್ದೇನೆ ನೀವು ಈ ಪದವಿಗೆ ಬಂದಿದ್ದೀರಿ, ನಿಮ್ಮ ರಿಲೇಟಿವ್ಸ್ಗೆಲ್ಲ ಪದವಿ ಮಾಡಿ ಅಂತೇಳಿ.
ಅಲ್ಲ, ಅವರು ಫಸ್ಟ್ ಏನು ಗೊತ್ತಾ ಸರ್, ನಮ್ಮ ಲೈಫಿಗೂ ಈಗ ನಮ್ಗೊಂದು ಸ್ಪೋರ್ಟಿವ್ ಲೈಫ್ ಇದೆ, ನಮ್ಮ ಹತ್ರ ಒಂದು ಸ್ಪೋರ್ಟಿವ್ ಲೈಫ್.
ಎಸ್ ಸರ್, ಈ ಪಾಯಿಂಟ್ ಬೇಕಾಗಿತ್ತು ಸರ್ ನಮಗೆ.
ಈಗಿನ ಜನ್ರೇಷನ್ ಮಕ್ಕಳಿಗೆ ನಾನು 10 ಮಾರ್ಕ್ಸ್ ಕಡಿಮೆ ಬಂದದಕ್ಕೆ ಸೂಸೈಡ್ ಮಾಡ್ಕೊಂಡಿದ್ದು ಎಷ್ಟು ನಿದರ್ಶನಗಳಿಲ್ಲ ಸರ್, ಎಷ್ಟಿಲ್ಲ ಹೇಳಿ.
ಎಕ್ಸಾಕ್ಟ್ಲಿ ಸರ್, ನಿಜ ಸರ್, ನಿಜ
ಈ ನಮ್ಮ ಫೀಲ್ಡಲ್ಲಿ ಬಣ್ಣದ ಜಗತ್ತಿದು ಅಷ್ಟು ಈಸಿ ಇಲ್ಲ, ಎಲ್ರಿಗೂ ಗೊತ್ತು ಅದು. ನಮಗೆ ಎರಡು ಬ್ಯಾಲೆನ್ಸ್ ಮಾಡ್ಕೊಂಡು ಬದುಕೋ ಶಕ್ತಿ ಇದೆ ನಮಗೆ. ಇನ್ ಕೇಸ್ ಅವ್ರಿಗೆ ಬದುಕೋ ಶಕ್ತಿ ಇಲ್ಲ ಅಂದ್ರೆ
ಸರ್. ನಿಮ್ಮನ್ನು ನೋಡೋದು ಇಷ್ಟೊಂದು ಸೀರಿಯಸ್ ಆಗಿ ಯೋಚನೆ ಮಾಡ್ತೀರಾ ಅನ್ಸಲ್ಲ ಸರ್. ನಿನ್ನೆ ಎಲ್ಲ ಮೊನ್ನೆ ಸರ್ ಪತ್ರಿಕೆಯಲ್ಲಿ ನೋಡಿದೆ ನಾನು, ಪಾಪ 21 ವರ್ಷದ ಹುಡುಗನ, 22, ಸುರೇಶ್ ಅಡಿಗ ಅಂತಾನೆ ಏನೋ ಹೆಸರಿತ್ತು. ನಾನು ಪೇಪರ್ ಓದಿದೆ, ಕ್ಯಾಂಪಸ್ ಇಂಟರ್ವ್ಯೂನಲ್ಲಿ ಅವನಿಗೆ ಕೆಲಸ ಸಿಗ್ಲಿಲ್ಲ, ಕಾಲೇಜಲ್ಲಿ ಅಪಾಯಿಂಟ್ಮೆಂಟ್ ಆಗಲಿಲ್ಲ ಅಂತ ಯಾವುದೋ ಮಾಲ್ಗೆ ಹೋಗ್ಬಿಟ್ಟು ಅಲ್ಲಿಂದ ಬಿದ್ದು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನಂತೆ ಸರ್.
ಅದೊಂದು ಟ್ರೆಂಡ್, ಅದೊಂದು ಅವರು ಏನು ಅನ್ಕೊಂಡಿದ್ದಾರೆ, ಅದೊಂದು ಥರ ಟ್ರೆಂಡ್ ಥರ ಅನ್ಕೊಂಡಿದ್ದಾರೆ. ಅದಲ್ಲ ಲೈಫು. ಲೈಫು ಅಷ್ಟು ದೊಡ್ಡ ಕಷ್ಟ ಏನಲ್ಲ, ತಿಳ್ಕೊಂಡಷ್ಟು ಈಸಿನೂ ಅಲ್ಲ.
ಹೌದು ಸರ್.
ಲೈಫ್ ಕಷ್ಟ ಅಂತೂ ಅಲ್ವೇ ಅಲ್ಲ, ಮಾಡ್ದವನಿಗೆ, ಸಾಧಿಸಿದವನಿಗೆ ಈಸಿ ಅಂತೂ ಅಲ್ವೇ ಅಲ್ಲ, ಸುಮ್ಮನೆ ಕೂತವನಿಗೆ ಅದಂತೂ ಖಂಡಿತಾನೆ.
ಓ ಹಾಂ
ಸೊ ನಾವು ಎಷ್ಟು ಅದಕ್ಕೆ ಡೆಡಿಕೇಶನ್ ಆಗ್ತಾ ಹೋಗ್ತೀವೋ ಅಷ್ಟು ಚೆನ್ನಾಗಿ ನನ್ನ ಜೊತೆ ಲೈಫ್ ಬರುತ್ತೆ. ನೀವು ನಂಬ್ತೀರ ಬಿಡ್ತೀರಾ, ನಾನು ನಿಮ್ಮ ಹತ್ರ ಬ್ರದರ್ ಥರ ಒಂದು ಟು ಬಿ ಆನೆಸ್ಟ್ ಆಗಿ ಹೇಳ್ತೀನಿ, ನನ್ನ ಅಕೌಂಟಲ್ಲಿ ಇವತ್ತಿಗೂ 2000 ರೂಪಾಯಿಗಿಂತ ಜಾಸ್ತಿ ನಾನು ಇಟ್ಕೊಳ್ಳೋದೇ ಇಲ್ಲ.
ಹಾಂ ಸರ್. ಓಕೆ.
ಸಿಕ್ಕಾಪಟ್ಟೆ ದುಡಿತೀನಿ, ಡೇ ನೈಟ್ ದುಡಿತೀನಿ, ಡೇ ನೈಟ್ ಇದು ಮಾಡ್ತಾ ಇರ್ತೀನಿ, ಎಲ್ಲ ಮಾಡ್ತೀನಿ.
ಹಾಂ.
ಆದರೆ ನನಗೆ ಒಂದಿನನೂ ಅಕೌಂಟಿದ್ದು ಆ ಟೆನ್ಷನ್ ಮತ್ತು ಆ ಕೊರತೆ ಇದೆಯಲ್ಲ, ಅದು ನನ್ನ ತಲೆಗೆ ಹತ್ತದಂಗೆ ನಾನು ನೋಡ್ಕೊಂಡಿದ್ದೀನಿ ಅದನ್ನು. ಇವತ್ತಿಗೂ ನನಗೊಂದು, ನಾನು ನಿಮ್ಮ ಚಾನಲಲ್ಲಿ ಹೇಳ್ಬೇಕಾ ಗೊತ್ತಿಲ್ಲ, ಒಂದು ನನ್ನ ಅಂಡರ್ವೇರ್ ತಗೊಂಡು ಕೊಡೋದು ನನ್ನ ಮಿಸ್ಸಸ್. A to Z ಮಕ್ಕಳ ಥರ ನನ್ನನ್ನೊಂದು ನನ್ನ ಎಲ್ಲ ಇದನ್ನ ಅಲ್ಲಿ ತನಕ ನನ್ನ ತಾಯಿ ತಂದೆ ಮಾಡ್ತಿದ್ರು, ಮದುವೆ ಆದ್ಮೇಲೆ ಇವಳು ಮಾಡ್ತಿದ್ದಾಳೆ ನನ್ನ ಸಹಧರ್ಮಿಣಿನೇನು ಅವಳು.
ಸಹಧರ್ಮಿಣಿ.
A to Z ನನ್ಗೆ ಏನು ಬೇಕು, ನನ್ಗೇನು ಬೇಡ, ಏನು ಇದು, ಅದಕ್ಕಿಂತ ದೊಡ್ಡ ಲಕ್ಕಿ ಏನಿದೆ ಹೇಳಿ. ನನಗೆ ಪೀಸ್ ಆಫ್ ಮೈಂಡ್ ಇದೆ, ನನಗೆ ಪೀಸ್ ಆಫ್ ಇದಿದೆ, ಯೋಚನೆ ಮಾಡೋಕ್ಕೆ ಒಂದು ಶಕ್ತಿ ಇದೆ, ಆಮೇಲೆ ಬೇರೆ ಸಹಾಯಕ್ಕಿದೆ. ನಾನು ಏನಕ್ಕೆ ಹೇಳ್ತಿದ್ದೀನಿ ಅಂದರೆ, ದುಡ್ಡು ಮತ್ತು ನೀವು ನನ್ನ ವೃತ್ತಿನ ನೀವು ಮಿಂಗಲ್ ಮಾಡ್ಕೊಂಡು ಹೋದರೆ ನೀವು ಸಾಧಿಸೋಕ್ಕೆ ಸಾಧ್ಯನೇ ಇಲ್ಲ. ಸಾಧಿಸಿದವರಲ್ಲೂ ಫೇಲ್ಯೂರ್ ಕಂಡಿದ್ದು ನಾನು ತುಂಬ ನೋಡಿದ್ದೀನಿ.
ನಾನು ತುಂಬ ಕಡೆ ನೋಡಿದ್ದೀನಿ ಸರ್. ನಾನು ಕೆಲವು ಕಡೆ ಮಾಡಿದ್ದೀನಿ ಕೆಲಸ ಸೀರಿಯಲ್ಗಳಲ್ಲೆಲ್ಲ. ಅವರು ಡೈರೆಕ್ಟರ್ ಆದಾಗ ತುಂಬ ಶೈನ್ ಆಗಿದ್ರು. ನಿರ್ದೇಶಕ ಪಕ್ಕ ನಿರ್ಮಾಪಕ ಆದ ತಕ್ಷಣ ಪ್ರೊಡಕ್ಷನ್ ಕಾಸ್ಟಲ್ಲಿ ಸ್ವಲ್ಪ ಉಳಿಸ್ಕೊಳ್ಳೋಕೆ ಶುರು ಮಾಡಿದ್ರು. ಬೇರೆ ಬೇರೆ ರೀತಿಯಲ್ಲಿ ಕಾಂಪ್ರಮೈಸ್ ಮಾಡ್ಕೊಳ್ಳೋಕ್ಕೆ ಕೆಲಸದಲ್ಲಿ ಶುರು ಮಾಡಿದಾಗ ಅದ್ರದ್ದು ಕ್ವಾಲಿಟಿ ಕಮ್ಮಿ ಆಯಿತೋ ಏನೋ ಗೊತ್ತಿಲ್ಲ. ಅಥವಾ ನಮ್ಮ ರವಿಚಂದ್ರನ್ ತೊಗೋಬೋದು. ಆ ಥರದ ಸುಮಾರು ವ್ಯಕ್ತಿಗಳು ನಿರ್ದೇಶಕ ಮತ್ತು ನಿರ್ಮಾಪಕ ಒಟ್ಟಿಗೆ ಆದಾಗ ಅಥವಾ ನಟ ಮತ್ತು ನಿರ್ದೇಶಕ ಆದಾಗ ನೀವು ಹೇಳ್ದಂಗೆ ತೂಗಿಸ್ಕೊಂಡು ಹೋಗೋದು ಕಷ್ಟ ಆಗ್ಬೋದು.
ತುಂಬಾ ಕಷ್ಟ ಇದೆ, ಅದು ತುಂಬಾ ಕಷ್ಟ ಇದೆ. ಅದಕ್ಕೆ ನಾನು ಏನ್ ಮಾಡ್ತೀನಿ ಅಂದ್ರೆ, ಈಗ ನಾನು ನಿರ್ಮಾಪಕನೇ, ಇದು ಮಾಡ್ತೀನಿ.
ಈಗ ಶಾಂತಂ ಪಾಪಂ ಮಾಡ್ತಾರೆ.
ಹೌದು, ಚಾನ ಶಾಂತಂ ಪಾಪಂ ಈಗ ಮಾಡ್ತೀನಿ. ಆಮೇಲೆ ನೆಕ್ಸ್ಟ್
ಸರ್, ನನಗೆ ಶಾಂತ ಪಾಪಂ ಯಾಕೆ ಮಾಡೋದೇ ಬೇಡ ಅನ್ಸಿತ್ತು ಸರ್, ಟು ಬಿ ಫ್ರ್ಯಾಂಕ್. ದೊಡ್ಡ ದೊಡ್ಡ ಕಲಾವಿದರ ಜೊತೆ ಎಲ್ಲ ಕೇಳ್ಬಿಟ್ಟಿದ್ದೆ ಇದ್ರ ಬಗ್ಗೆ, ನಾನು ಮಾಡಬೇಕೋ ಬೇಡ, ಮಾಡಬೇಕೋ ಬೇಡ ಅಂತ. ಅದನ್ನ ಮುಂದೆ ಮಾತಾಡ್ತೀನಿ. ಈಗ ನೀವು ಅರ್ವದಿಂದ ಬೆಂಗಳೂರಿಗೆ, ಅರ್ವ ಬಿಟ್ಟು ಬೆಂಗಳೂರಿಗೆ ಪಾದಾರ್ಪಣೆ ಮಾಡಿದ್ದು ದಿನ, ಕ್ಷಣ, ಮನಸ್ಸು,
ತುಂಬಾ ಕಷ್ಟ, ತುಂಬಾ ಕಷ್ಟ ಇತ್ತು.
ನಿರೀಕ್ಷೆ ಏನಿತ್ತು?
ನನ್ನ ಅಣ್ಣನ ಆಸೆ, ನನ್ನ ದೊಡ್ಡಣ್ಣನ ಆಸೆ, ನಾನು ಆಕ್ಟರ್ ಆಗಬೇಕು. ನನಗೆ ಈ ಈ ಅಂದರೆ ನಮ್ಮ 350 ಕಿಲೋಮೀಟರ್ ಸರ್ ಅವಾಗ. ಈಗ ಒಂದು ನೀವೇ ಅನ್ಕೊಳ್ಳಿ, ಇತ್ತೀಚೆಗೆ ಮಂಗಳೂರಲ್ಲೆಲ್ಲ ಇದು ಸ್ಟಾರ್ಟ್ ಆಗಿರೋದು ಸಿನಿಮಾಗಳು, ಅದು ಇದು ಒಂದು 7-8 ವರ್ಷಗಳಿಂದ ಒಂದು ಸ್ವಲ್ಪ ಪಾಪ್ಯುಲರ್ ಆಗ್ತಾ ಇದೆ.
ಹಾಸ್ಯ ನಾಟಕಗಳು ಜಾಸ್ತಿ ನಮ್ಮಲ್ಲಿ.
ಅಷ್ಟೇ, ಅಷ್ಟೇ.
ತುಳು ಕಾಮಿಡಿ ಜಾಸ್ತಿ. ನವೀನ್ ಪಡೀಲ್ ಆಗ್ಬೋದು, ಕಾಪಿಕಾಡ್ ಆಗ್ಬೋದು, ಈ ತರದವರೆಲ್ಲ.
ಅದು ಬಿಟ್ರೆ ಬೇರೆ ಏನೂ ಇಲ್ಲ. 350 ಕಿಲೋಮೀಟರ್ ಬಂದು ನಾನೊಬ್ಬ ಏನು ಗೊತ್ತಿಲ್ಲದ ಏರಿಯಾಗಳಲ್ಲಿ ಬಂದು ನಾನೊಬ್ಬ ಆಕ್ಟರ್, ನನ್ನ ಆಸೆ ಇದ್ದುದು ಆಕ್ಟರ್ ಆಗ್ಬೇಕು ಅಂತ ಆಗ್ತೀನಿ ಅನ್ನೋ ಕನಸು ಮನಸ್ಸಲ್ಲೂ ಅನ್ಕೊಂಡಿಲ್ಲ. ಅಣ್ಣ ನನ್ನನ್ನು ವಿಡು ಬಳಂಜ ಅವ್ರ ಹತ್ರ ಸೇರಿಸಿದ್ರು. ಕಾಲೇಜಿ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ನನ್ನ ಅಪ್ಪ, ನಾನು ಹೇಳಿದಲ್ಲ, ಅವ್ರು ಒಂದು ಮಾತು ಹೇಳಿದ್ರು ನನಗೆ. ನಾನು ಎಲ್ಲರ ಮಾತನ್ನ ತುಂಬ ಪಾಸಿಟಿವ್ ಆಗಿ ತಗೋತೀನಿ ಅಂತ ಹೇಳೋದಕ್ಕೆ 2000ನೇ ನನ್ನ ಜೋಬಲ್ಲಿಟ್ಟು ಹೇಳಿದ್ರು, ಇಲ್ಲಿ ತನಕ ನಾನು ನಿನ್ನನ್ನು ಸಾಕಿದೆ, ಇನ್ನು ಮುಂದೆ ನೀನು ನನ್ನನ್ನು ಸಾಕ್ಬೇಡ, ನಿನ್ನನ್ನು ನೀನು ಸಾಕು ಅಂತ ಹೇಳಿದ್ರು. ನನಗೆ ಅದು ಬಸ್ಸಲ್ಲೆಲ್ಲ ಕಾಡಕ್ಕೆ ಸ್ಟಾರ್ಟ್ ಆಯಿತು. ಬಸ್ಸಲ್ಲಿ ನೀವು ನಂಬ್ತೀರ ಇಲ್ವಾ, ಟು ಬಿ ಫ್ರ್ಯಾಂಕ್, ಅವತ್ತು ನೈಟ್ ಹೊರಟಿದ್ದು ನಾನು.